Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಡಾಕ್ಟರ್ ಶ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರಿಗೆ ಎಲ್ಲ ಸಮಸ್ತ ನಾಡಿನ ಜನತೆಗೆ ನೂರ ಮೂವತ್ತ್ಮೂರನೇ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಏನು ಈ ಒಂದು ದಿವಸ ನಾಡಕಂಡ ಈ ಒಂದು ದಿನವನ್ನು ವೇಟ್ ಮಾಡ್ತಾ ಇದ್ವಿ. ಇಡೀ ಭಾರತ ದೇಶದಂತ ವಿಜೃಂಭಣೆಯಿಂದ ಮಾಡಬೇಕಾದ ಕಾರ್ಯಕ್ರಮವನ್ನು ಚುನಾವಣೆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮನ ಅದ್ದೂರಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಕೇವಲ ಸಂಘಟನೆಗಳು ಪರಿವಾರದೊಂದಿಗೆ ಬಂದು, ಒಬ್ಬ ಶಾಸಕರಾಗಿ ನಮ್ಮ ಪರಿವಾರದೊಂದಿಗೆ ನಮ್ಮ ನಾಯಕರೊಂದಿಗೆ ಬಂದು ಹಾರ ಹಾಕೋ ಮುಖಾಂತರವಾಗಿ ಸರಳವಾಗಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡಿ, ಎಲ್ಲ ಎಲೆಕ್ಷನ್ ಮುಗಿದ ಕೂಡಲೇ ಎಲ್ಲ ಸಂಘಟನೆಗಳನ್ನ ಒಗ್ಗೇ ಬರ್ತಕ್ಕಂಥ ಆಲೋಚನೆ ಎಲ್ಲ ಆಲೋಚನೆ ಮಾಡಿ ಒಂದು ವಿಜೃಂಭಣೆಯಿಂದ ಈ ಹಬ್ಬವನ್ನು ನಡೆಸ್ಕೊಡ್ಲಿಕ್ಕೆ ತೀರ್ಮಾನ ಮಾಡಲಾಗಿದೆ. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಏನಿವತ್ತು ಧಾರೆ ಎರೆದಿದ್ರೆ ಭಾರತ ದೇಶ ದಿಕ್ಸೂಚಿ ತಪ್ತಾ ಇತ್ತು. ಸೊ ಅದರಿಂದ ಅಂತ ಮಹಾಚೇತನ ದಿನಾಚರಣೆ ಆಚರಣೆ ಮಾಡಿಕೊಡ್ತಕ್ಕಂಥ ಒಂದು ಭಾರತ ಸರ್ಕಾರಕ್ಕೆ ಧನ್ಯವಾದಗಳು ಹೇಳ್ತಾ, ಇಡೀ ಸಮಸ್ತ ನಾಡಿನ ಜನತೆಗೆ ಮತ್ತೊಮ್ಮೆ ಮತ್ತೊಮ್ಮೆ ಅಂಬೇಡ್ಕರ್ ಜಯಂತಿ ಶುಭಾಶಯ ಅಂತ ತಿಳಿಸ್ತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.